ನಮ್ಮ ದೇಹದಲ್ಲಿ Haemoglobin ಯಾಕೆ ಮುಖ್ಯ ಮತ್ತು Haemoglobin ಎಷ್ಟಿರಬೇಕು, ಜೊತೆಗೆ Haemoglobin ಜಾಸ್ತಿ ಮಾಡುವಂಥ ಆಹಾರ ಪದಾರ್ಥಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಜೊತೆಗೆ ಹೀ
Haemoglobin ನಮ್ಮ ಬಾಡಿನಲ್ಲಿ ಕಮ್ಮಿ ಆಯಿತು ಅಂದರೆ ನಮ್ಮ ದೇಹಕ್ಕೆ ಬೇಕಾದಷ್ಟು ಆಮ್ಲಜನಕನ ನಮ್ಮ ಬಾಡಿ ಪಡೆಯೋದಿಲ್ಲ. ಇದರಿಂದ ನಮ್ಮ ಬಾಡಿಗೆ ಸುಸ್ತು ಮತ್ತು ದಣಿವು ಜಾಸ್ತಿ ಆಗುತ್ತೆ.
ಪುರುಷ
ಪುರುಷರಲ್ಲಿ ಹದಿನಾಲ್ಕರಿಂದ ಹದಿನೆಂಟು, ಮಹಿಳೆಯರಲ್ಲಿ ಹನ್ನೆರಡರಿಂದ ಹದಿನಾರು ಮಟ್ಟ Haemoglobin ಇರಬೇಕು. ಕಬ್ಬಿಣ ಅಂಶದ ಕೊರತೆಯಿಂದಾಗಿ, ಅಂದರೆ ಐರನ್ ಕಂಟೆಂಟ್ ಕಡಿಮೆ ಆದರೆ ನಮ್ಮ ಬಾಡಿನಲ್ಲಿ Haemoglobin ಕೊರತೆ ಕೂಡ ಆಗುತ್ತೆ.
ಇಂದ
ಹಲವಾರು ಪರಿಣಾಮಗಳು ನಮ್ಮ ಬಾಡಿ ಮೇಲೆ.
ಆಗತ್ತೆ.
ಹಿಮೋಗ್ಲೋಬಿನ್ನ ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು, ಆ ಆಹಾರ ಪದಾರ್ಥಗಳು ಯಾವುದು ಅದನ್ನು ನೋಡೋಣ. ಮೀನು ಮತ್ತು ರೆಡ್ ಮೀಟ್ ಮಟನನ್ನು ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಆಗುತ್ತೆ. ಅದಲ್ಲದೆ ದಾಳಿಂಬೆ ಹಣ್ಣನ್ನು ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದ ನಮ್ಮ ಬಾಡಿಗೆ ಬೇಕಾದಷ್ಟು ಕಬ್ಬಿಣದ ಅಂಶನ ಇದು Haemoglobin ಕೊರತೆನ ಕಮ್ಮಿ ಮಾಡ್ಕೋಬೋದು ರೆಗ್ಯುಲರ್ ಆಗಿ ದಾಳಿಂಬೆ ಹಣ್ಣು ತಿನ್ನೋದ್ರಿಂದ.
ಹಿಮ್ ಇನ್ನು
ನೆಕ್ಸ್ಟ್ ನೋಡೋದಾದರೆ ಸೋಯಾಬೀನ್. ಸೋಯಾನಲ್ಲಿ ಒಂದು ಕಪ್ ಸೋಯಾದಲ್ಲಿ ಒಂಬತ್ತು ಪಾಯಿಂಟ್ ಒಂಬತ್ತು ಎಮ್ ಜಿನಷ್ಟು ಐರನ್ ಕಂಟೆಂಟ್ ಸೋಯಾನಲ್ಲಿರುತ್ತೆ.
ಇನ್ನು
ಪಾಲಕ್ ಸೊಪ್ಪಿನಲ್ಲೂ ಅಷ್ಟೇ, ಒಂದು ಕಪ್ ಪಾಲಕ್ ಸೊಪ್ಪಿನಲ್ಲಿ three point seven two ಗ್ರಾ ಎಮ್ ಜಿಯಷ್ಟು ಕಬ್ಬಿಣದ ಅಂಶ ಇರುತ್ತೆ. ಕುಂಬಳಕಾಯಿ ಬೀಜ ಕೂಡ ಕಬ್ಬಿಣದ ಉತ್ತಮ ಮೂಲಗಳಲ್ಲಿ ಒಂದಾಗಿದೆ. ನೋಡಿದ್ರಲ್ಲ.
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.